ಬಂದಿರತಕ್ಕಂತಹ ನಮ್ಮ ಪತ್ರಕರ್ತ ಮಿತ್ರರಿಗೆ ಇಲ್ಲಿ ಬಂದಿರತಕ್ಕಂತಹ ನಮ್ಮ ಮುಖಂಡರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಅಭಿನಂದನೆಗಳು ಮಾನ್ಯರೇ ನಿನ್ನೆ ನಡೆದಂತಹ ಪ್ರತಿಭಟನೆಯಲ್ಲಿ ನಮ್ಮ ಚೇಳೂರಿನ ಹನ್ನೆರಡು ಚೇಲೂರು ತಾಲೂಕಿನ ಹನ್ನೆರಡು ಪಂಚಾಯತ್ ಮುಖಂಡರುಗಳ ಮುಟ್ ಮುಖಂಡರೆಲ್ಲ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರು ಅದಕ್ಕೆ ಕಾರಣ ಚೇಲೂರು ತಾಲೂಕಿನಲ್ಲೇ ಚೇಲೂರು ಪಟ್ಟಣದಲ್ಲೇ ಪ್ರಜಾಸೌಧವನ್ನು ಕಟ್ಟಬೇಕು ಅಂತ ನಾವು ಪ್ರತಿಭಟನೆ ಮಾಡಿದ್ವಿ ಇದಕ್ಕೆ ಪ್ರತಿಫಲವಾಗಿ ಮಾನ್ಯ ಈ ಭಾಗದ ಶಾಸಕರಾದಂತಹ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ನಮ್ಮ ಸಂಸದರ ಮೇಲೆ ಮಾಡಿದ್ದಾರೆ ಅಂದ್ರೆ ಡೆವಲಪ್ಮೆಂಟ್ ಏನು ಇಲ್ಲ ಸಂಸದರೇ ನಮ್ಮ ಭಾಗದಲ್ಲಿ ನಾನು ಹನ್ನೆರಡು ವರ್ಷದಿಂದ ಈ ಭಾಗದಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀನಿ ನಿಮ್ಮದು ಏನು ಅಭಿವೃದ್ಧಿ ಇದೆ ಅಂತ ಮಾನ್ಯ ಶಾಸಕರೇ ಈ ದಿನ ನಾನು ಮಾತಾಡ್ತಾ ಇದ್ದೀನಿ ಮಾನ್ಯ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರು ಕೇವಲ ಹನ್ನೆರಡು ವರ್ಷ ಹತ್ತು ವರ್ಷ ಮಾತ್ರ ಚಿಕ್ಕಬಳ್ಳಾಪುರದಲ್ಲಿ ಶಾಸಕರಿದ್ರು ಅವ್ರ ಅವ್ರ ಅಭಿವೃದ್ಧಿ ಏನಿದೆ ನೀವು ಮೂರನೇ ಟರ್ಮ್ ಅಂದ್ರೆ ಹದಿನೈದು ವರ್ಷ ಬಾಗೇಪಲ್ಲಿ ಅಭಿವೃದ್ಧಿ ಏನಿದೆ ಅಂತ ಬಾಗೇಪಲ್ಲಿ ವಿಧಾನಸಭಾ ಅಭಿವೃದ್ಧಿ ಏನಿದೆ ಅಂತ ಗೊತ್ತಾಗ್ತದೆ ತುಂಬಾ ಮಾತಾಡ್ಬೇಕಾಗಿಲ್ಲ ಯಾಕಂದ್ರೆ ಈ ಐ ಬಿ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಮ ಅಭಿವೃದ್ಧಿ ಏನಿದೆ ಅಂತ ಹನ್ನೆರಡು ವರ್ಷದಿಂದ ಶಾಸಕರ ನೀವೇ ಅಭಿವೃದ್ಧಿ ಚೆನ್ನಾಗಿದೆ ಅಂತಂದ್ರೆ ಏನ್ ಮಾಡಿದ್ರಿ ಈ ಅಭಿವೃದ್ಧಿ ಐವಿ ಯಾವುದು ಮೂರು ತಾಲೂಕನ್ನು ಒಳಗೊಂಡಿದ್ದೀರಾ ಏನ್ ಅಭಿವೃದ್ಧಿ ಇದೆ ನಿಮ್ದು ಬಾಗೇಬಲ್ಲಿ ಐವಿಯಲ್ಲಿ ಹೋದ್ರೆ ಇಲಿಗಲ್ ಬರ್ತದೆ ಗೆ ಹೋದ್ರೆ ಇನ್ನ ಅಧ್ವನ್ ಆಗಿದೆ ಇಲ್ಲಿ ನೋಡಿದ್ರೆ ಇನ್ನು ಕೂತ್ಕೊಳಕ್ಕಾಗಲ್ಲ ಇದು ನಿಮ್ಮ ಅಭಿವೃದ್ಧಿ ಕೇವಲ ಒಂದು ಉದಾಹರಣೆಗೆ ಮಾತ್ರ ಇದು ತಗೊಳ್ತಾ ಇದೀವಿ ಅಷ್ಟೇ ನಿಮ್ಮ ರಸ್ತೆ ಅಭಿವೃದ್ಧಿ ಏನಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಒಂದ್ಸಲ ನೋಡಿ ಏನ್ ಅಭಿವೃದ್ಧಿ ಆಗಿದೆ ಅಂತ ನೀವು ನಿಧಾನವಾಗಿ ಯೋಚನೆ ಮಾಡಿ ಚಿಕ್ಕಬಳ್ಳಾಪುರ ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನೋಡಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ನೋಡಿ ಪ್ರಜಾ ಸೌಧ ನೋಡಿ ಕೋರ್ಟ್ ನೋಡಿ ಗಾಂಧಿ ಭವನ ನೋಡಿ ಕೃಷಿ ಮಾರ್ಕೆಟ್ ನೋಡಿ ಐ ಬಿ ಒಂದು ನೋಡಿ ಬಿ ಫೈವ್ ಸ್ಟಾರ್ ಅಲ್ಲಿ ಇಲ್ಲ ಫೈವ್ ಸ್ಟಾರ್ ಹೋಟೆಲ್ ಇಲ್ಲ ಆ ಮಟ್ಟಕ್ಕೆ ಮಾಡಿದ್ದಾರೆ ಡೆವಲಪ್ ಮಾಡಿದ್ದಾರೆ ಮೆಡಿಕಲ್ ಕಾಲೇಜ್ ಎರಡು ಕಾಲೇಜ್ ತಂದಿದ್ದಾರೆ ನಿಮ್ಮ ನಾವು ತುಂಬಾ ಏನ ಇವಾಗ ಮಾತಾಡಬಾರದು ನಿಮ್ಮ ತಾಕತ್ಗೆ ನಮ್ಮ ಬಾಗೇಪಲ್ಲಿ ವಿಧಾನಸಭಕ್ಕೆ ಏನು ಮಾಡಿದ್ದೀರಾ ಮೂರು ತಾಲೂಕ್ ಇದೆ ಯಾವುದೇ ಒಂದು ಕಾಲೇಜ್ ನಿಮ್ ಅಲ್ಲಿ ಏನಾದ್ರು ಮಾಡಿದ್ದೀರಾ ಇಲ್ಲ ಒಂದು ಹಾಸ್ಪಿಟಲ್ ಏನಾದ್ರು ಹೊಸದಾಗಿ ಮಾಡಿದ್ದೀರಾ ಇಲ್ಲ ಒಂದು ಕೋರ್ಟ್ ಕಟ್ಟಡ ಮಾಡಿದ್ದೀರಾ ಇಲ್ಲ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಿಸಿದ್ದೀರಾ ಬೇಡ ಬಾಗೇಪಲ್ಲಿಯಲ್ಲಿ ಬಾಗೇಪಲ್ಲಿ ಟೌನ್ ಅಲ್ಲಿ ತಾಲೂಕ್ ಹೆಡ್ ಕ್ವಾರ್ಟರ್ ಇನ್ನು ಒಂದು ಬಸ್ ಸ್ಟ್ಯಾಂಡ್ ನಿಮ್ಮ ಯೋಗ್ಯತೆ ಅನ್ನಬಾರದು ನಾವು ಮಾತಾಡ್ತಾ ಇದ್ರೆ ತುಂಬಾ ಉದ್ರೇಕ ಆಗ್ತದೆ ನಿಮ್ಮ ತಾಕತ್ಗೆ ಏನಾದ್ರೂ ಒಂದು ಬಸ್ ಸ್ಟ್ಯಾಂಡ್ ಏನು ಮಾಡಿದ್ರೆ ನೀವು ಹೇಳಿ ಏನು ಮಾಡಿರೋದು ಸನ್ಮಾನ್ಯ ಶ್ರೀರಾಮ ರೆಡ್ಡಿ ಅವರ ಕಾಲದಲ್ಲಿ ಮಾತ್ರ ಡೆವಲಪ್ ಆಗಿದೆ ಅಂತಹದ ಬಿಟ್ಟು ನೀವು ಏನೇನೋ ಮಾತಾಡ್ತಾ ಇದ್ದೀರಾ ಮತ್ತೆ ಈ ಭಾಗಕ್ಕೆ ಅಂದ್ರೆ ನಮ್ಮ ಚೇಳೂರ್ ತಾಲೂಕಿನ ಇದಕ್ಕೆ ಬಂದ್ರೆ ನಾವು ಚೇಳೂರಿನಲ್ಲಿ ಹುಟ್ಟಿ ಬೆಳೆದಿರೋರೆ ನೀವ್ ಹೋಗಿ ಎಲ್ಲೋ ಆಂಧ್ರ ಗಡಿಯಲ್ಲಿ ಇಲ್ಲಿಂದ ಆರು ಕಿಲೋಮೀಟರ್ ದೂರದಲ್ಲಿ ಜಾಗ ಇದೆ ನೀವ್ ಅಲ್ಲಿ ನಾನು ಗುರುತಿಸಿದ್ದೀನಿ ಅಲ್ಲಿ ಪ್ರಜಾಸೌಧ ಕಟ್ಟಿದ್ದೀನಿ ಸಂಸದರಿಗೆ ಏನು ಗೊತ್ತಿಲ್ಲ ಇಲ್ಲಿ ಜಾಗ ತೋರಿಸಿ ಅಂದ್ರೆ ನೀವು ಸಂ ನಾವ ನೀವು ಅಧಿಕಾರದಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ದೇ ಮತ್ತೆ ಕರ್ನಾಟಕದಲ್ಲಿ ನಿಮ್ದೇ ಕಾಂಗ್ರೆಸ್ ಸರ್ಕಾರ ಇದೆ ನೀವೇ ಗುರುತಿಸಬೇಕು ನೀವೇ ಎಲ್ಲಿ ಕಟ್ಟಿಸಬೇಕು ಅಂತ ಗುರುತು ಗುರ್ತು ಮಾಡ್ಕೋಬೇಕಾಗ್ತದೆ ಈ ಭಾಗದಲ್ಲಿ ಇಲ್ಲೇ ಇದೆ ಸರ್ವೆ ನಂಬರ್ ಐವತ್ತೆಂಟರಲ್ಲಿ ಮೂರು ಎಕರೆ ಹನ್ನೆರಡು ಗುಂಟೆ ಇದೆ ಇಲ್ಲಿ ಕಟ್ಟಿ ನಿಮಗೆ ತಾಕತ್ ಇದೆ ಕೆಇ ಬಿ ಆಫೀಸ್ ಇದೆ ಇಲ್ಲಾಂದ್ರೆ ಅದ್ರ ವಿಧಾನಸೌಧದಲ್ಲಿ ಸೆಕ್ಷನ್ ಅಲ್ಲಿ ಡಿಸೈಡ್ ಮಾಡಿ ಇಲ್ಲಿ ಕಟ್ಟಿ ಇಲ್ಲ ಅದು ಬೇಡ ಅಂತಂದ್ರೆ ಮಾರ್ಕೆಟ್ ಯಾರ್ಡ್ ಇದೆ ಅಲ್ಲಿ ಕಟ್ಟಿ ಮಾರ್ಕೆಟ್ ಯಾರ್ಡ್ ಸ್ವಲ್ಪ ದೂರಕ್ಕೆ ಹಾಕಿ ನೀವು ಹೋಗಿ ಎಲ್ಲೋ ಇವಾಗ ನೀವು ಮಾಡ್ತಾ ಇರೋ ಜಾಗ ಏನಕ್ಕೆ ಸೂಕ್ತ ಅಂತಂದ್ರೆ ಒಂದು ಫೈರ್ ಸ್ಟೇಷನ್ ಮಾಡಬಹುದು ಇಲ್ಲ ಅಂತಂದ್ರೆ ಒಂದು ಯಾವುದು ಡಿಪೋ ಬಸ್ ಡಿಪೋ ಮಾಡುವಂತ ಪ್ಲೇಸ್ ಅಲ್ಲಿ ಹೋಗಿ ನೀವು ತಾಲೂಕ್ ಕಟ್ಟಡ ಕಟ್ಟಕ್ ಹೋಗಿದ್ದೀರಲ್ಲ ನಿಮಗೆ ಅದು ಯೋಗ್ಯತೆ ಬಗ್ಗೆ ಮಾತಾಡ್ಬೇಕಾಗ್ತದೆ ಏನೋ ಬಟ್ಟೆ ಹಾಕೊಂಡು ಜೋರಾಗಿ ಬಂದಿದೆ ಅವರು ನೀವ್ ಬಟ್ಟೆ ಹಾಕ್ತಾ ಇಲ್ವಾ ನೀವೇನ್ ಜಮೀನ್ ಮಾಡಿಲ್ವಾ ಬಾಗೇಪಲ್ಲಿಯಲ್ಲಿ ಬಾಗೇಪಲ್ಲಿಯಲ್ಲಿ ಯಾವ ತರ ಜಮೀನ್ ಮಾಡಿರೋದು ಅಂತ ನಮಗ್ ಕನ್ ಚೆನ್ನಾಗ್ ಗೊತ್ತಿದೆ ಅದೇ ವಸುಡ್ಯ ಸರ್ವೆ ನಂಬರ್ ವಸುಡ್ಡ್ಯ ಅಂದ್ರೆ ಬಾಗೇಪಲ್ಲಿ ಕೊತ್ತಕೋಟೆ ಸರ್ವೆ ವಸುಡ್ಡ ಸರ್ವೆ ನಂಬರ್ ಅಲ್ಲಿ ಏನ್ ಮಾಡಿದ್ದೀರಾ ನೀವು ಸೆಷನ್ ಅಲ್ಲಿ ಮಾಡಿ ಮಾತಾಡಿದಿರಾ ಅದು ಫುಲ್ ಫ್ಯಾಡ್ ಗ್ರಾಂಟೆ ಅಂತ ಆ ಜಮೀನ್ ಯಾರ ಹೆಸರಿಗೂ ನೋಂದಣಿ ಮಾಡಿದಿರಾ ನಿಮ್ ಮನಸ್ಸಾಕ್ಷಿಯಿಂದ ಹೇಳಿ ಅದಕ್ಕೆ ನಾನು ಹೇಳ್ತೀನಿ ಅದರ ಅದ್ರ ಹಿನ್ನೆಲೆ ಏನಿದೆ ಮುಂದಿನ ದಿನಗಳಲ್ಲಿ ಏನ್ ಮಾತಾಡ್ಬೇಕು ಅಂತ ಆ ಜಮೀನಿನ ಬಗ್ಗೆ ನಾನು ಮಾತಾಡ್ತೀನಿ ಶಾಸಕರೇ ಅದನ್ನು ಬಿಟ್ಟು ನಾನೇನು ಸಂಪಾದನೆ ಮಾಡಿಲ್ಲ ನಾನು ಜನರ ಸೇವೆ ಮಾಡಕ್ಕೆ ಬಂದಿದ್ದೀನಿ ನಾನು ಇದು ಬಾಗೇಪಲ್ಲಿಯಲ್ಲೇ ಉಳ್ಕೊಂಡಿದ್ದೀನಿ ಬಾಗೇಪಲ್ಲಿ ಜನರ ಸೇವೆ ಬಿಟ್ಟು ನಾನು ಯಾವ್ದು ಸಂಪಾದನೆ ಮಾಡಿಲ್ಲ ನಾನು ಇಲ್ಲೇ ಕೆಲಸ ಇದ್ದೀನಿ ಅದೆಲ್ಲ ನಂಬಲಾರದ ಪುಂಗಿ ಬಿಡೋದು ಬೇಡ ಅಭಿವೃದ್ಧಿ ಕೆಲಸ ಏನಿದ್ರು ನಮ್ಮ ಬಾಗೇಪಲ್ಲಿ ತಾಲೂಕಿನಲ್ಲಿ ಚೇಲೂರು ತಾಲೂಕಿನಲ್ಲಿ ಚೇಲೂರು ಕಟ್ಟಡ ನಿರ್ಮಿಸಬೇಕು ನಿರ್ಮಿಸ್ಬೇಕಂತ ನಮ್ಮ ಮುಖಂಡರೆಲ್ಲ ಮಾತಾಡ್ತಾ ಇದ್ದಾರೆ ಅದೇ ಪ್ರಕಾರವಾಗಿ ನೀವು ಚೇಲೂರಿನಲ್ಲೇ ಕಟ್ಟಡವನ್ನು ಪ್ರಜಾಸೌಧವನ್ನ ಕಟ್ಟಲೇಬೇಕು ಕಡುವ ತನಕ ನಾವು ನೀವು ಏನೇ ಭಾಷಣ ಕೇಳಿದ್ರು ಏನೇ ಭಾಷಣ ಮಾತಾಡಿದ್ರು ಏನೇ ಭಾಷಣ ಹೇಳಿದ್ರು ನೀವೇನು ಹೇಳಿದ್ರು ಹೇಳಲ್ಲ ನಾವು ತೋರ್ಸಕ್ಕಾದ್ರೆ ಎರಡು ಸಾವಿರದ ಇಲ್ಲಿ ಒಂದು ಇಲ್ಲಿ ಒಂದಿದೆ ನೋಡಿ ಸರ್ವೆ ನಂಬರ್ ನಲವತ್ತೇಳು ಸೇರ್ಕೊಂಡು ಕೋಟೆ ಇದರಲ್ಲಿ ಎರಡ್ ಸಾವಿರದ ಇಪ್ಪತ್ತೇ ಎರಡು ಇಪ್ಪತ್ತ್ ಮೂರರಲ್ಲಿ ಎಂ ಆರ್ ನಂಬರ್ ಹೆಚ್ ಟ್ವೆಂಟಿ ತ್ರೀ ಎಂ ಆರ್ ನಂಬರ್ ಹೆಚ್ ಟ್ವೆಂಟಿ ತ್ರೀ ಸರ್ವೆ ನಂಬರ್ ನಲವತ್ತೇಳರಲ್ಲಿ ಒಂಬತ್ತು ಎಕರೆ ಹತ್ತು ಗುಂಟೆ ಸರ್ಕಾರಿ ಸೀಮಿತವಾಗಿದೆ ಅಂತ ನೀವೇ ಮುಟೇಶನ್ ಮಾಡಿದ್ದೀರ ಇದು ಮುಟೇಶನ್ ಮಾಡಿರೋದು ನಿಮ್ಮ ಸರ್ಕಾರದಲ್ಲ ಇಲ್ಲ ನೀವು ಶಾಸಕರಿದ್ದಾಗ ನಿಮ್ ತಹಸೀಲ್ದಾರ್ ಇದ್ದಾಗ ಮಾಡಿದಾರ ಇಲ್ಲ ನಾವೇನಾದ್ರೂ ಇದಕ್ಕೆ ಮಾಡಿದ್ರೆ ಪರಿಗಣನೆಗೆ ತಗೊಳ್ಳಿ ಇಲ್ಲಿ ಜಾಗ ಇದು ಇದು ಬರ್ಲಿಲ್ಲ ಅಂತ ಹೇಳ್ತಾ ಇದ್ರಲ್ಲ ನಾವ್ ತೋರಿಸಿ ಅಂತಂದ್ರೆ ನಿಮ್ ಗಮನಕ್ಕೆ ಬಂದೇ ತಾನೆ ಮುಟೇಶನ್ ಮಾಡಿರ್ತಾರೆ ಆರ್ ಟಿ ಸಿ ಮಾಡಿರ್ತಾರೆ ಸುಮ್ ಸುಮ್ನೆ ಮಾಡ್ತಾರ ಅದು ಸರ್ಕಾರಿ ಕಟ್ಟಡಗಳಿಗೆ ಅಂತ ಸುಮ್ ಸುಮ್ನೆ ಮಾಡ್ತಾರ ಅದು ನಾವು ಬಂದು ಗುರ್ತಿಸ್ಬೇಕಾ ಎಲ್ಲಾ ಇವಾಗ ನಿಮ್ಮ ಅಧಿಕಾರಿಗಳು ಎಲ್ಲಾರು ಕೈಗೊಂಬ ಕೆಲಸ ಮಾಡ್ತಾ ಇದ್ದಾರೆ ಇದನ್ನು ಮಾಡಿಸಿ ಬೇರೆ ಕೆಲಸ ಬಿಟ್ಟು ಜನರಿಗೆ ಒಳ್ಳೇದ್ ಮಾಡಿ ಇದು ಆಗಲ್ಲ ಅಂತಂದ್ರೆ ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಚೇಳು ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಮೂವತ್ತೈದು ಎಕರೆ ಅಂತ ಸರ್ಕಾರಿ ಗುರುತಿಸಿದೆ ಆಯ್ತು ಇನ್ನೊಂದು ಎಕರೆ ಹೋಗ್ಲಿ ಇಪ್ಪತ್ತೈದು ಎಕರೆ ಆದ್ರೂ ಇರ್ತದಲ್ಲ ಏನೋ ಮಾನ್ಯ ಶಾಸಕರು ಹೇಳಿದ್ರಂತೆ ಇಪ್ಪತ್ತೈದು ಎಕರೆ ಎಲ್ಲಾದ್ರೂ ತೋರಿಸಿ ನೀವು ಅಂತ ಏನೋ ಪಾಪ ಇವರು ವಿಧಾನಸೌಧ ಇಲ್ಲೇ ಬಂದು ಕಟ್ಟಿದ ಕಟ್ತಾರೆ ಅನಸ್ತಾ ನೋಡ್ತಾ ಇದ್ರಿ ಇಪ್ಪತ್ತೆಕರೆ ಇಪ್ಪತ್ತೈದು ಎಕರೆ ಇಲ್ಲಿ ಮಾತಾಡಿದಾರೆ ಇವತ್ತು ಅಭಿವೃದ್ಧಿ ಬಗ್ಗೆ ನಾನು ಹತ್ತು ಕೋಟಿ ಗ್ರಾಂಟ್ ಮಾಡಿಸಿದ್ದೀನಿ ಅಂತ ಹತ್ತು ಕೋಟಿ ಗ್ರಾಂಟ್ ಮಾಡಿಸಿರುವುದು ಏನ್ ಶಾಸಕರೇ ನಿಮ್ ಮನೆಯಿಂದ ತಂದ ಹಾಕಿಲ್ಲ ಅರ್ಥ ಆಯ್ತಾ ಯಾಕಂದ್ರೆ ಹತ್ತು ಆರು ವರ್ಷ ಆಗಿದೆ ಆಗಿ ಹೊಸದಾಗಿ ತಾಲೂಕ್ ಆಗಕ್ಕೆ ಆ ತಾಲೂಕ್ ಕಟ್ಟಡ ಕಟ್ಟಕ್ಕೆ ನಾನು ಹತ್ತು ಕೋಟಿ ಗ್ರಾಂಟ್ ಮಾಡಿ ಸಾಧನೆ ತಂದಿದ್ದೀನಿ ಅಂತ ಇದು ಯಾರಾದ್ರೂ ಮಾಡ್ತಾರೆ ಯಾರು ಯೋಗ್ಯತೆ ಇಲ್ಲದವರು ಆ ಕೆಲಸ ಮಾಡ್ತಾರೆ ಅದ್ರ ಬಗ್ಗೆ ಮಾತಾಡಕ್ಕೆ ನಿಮಗೂ ಗಣನೆ ಇಟ್ಕೊಂಡು ನೀವ್ ಕೆಲಸ ಮಾಡ್ಬೇಕಾಗ್ತದೆ ಇಲ್ಲಿ ಇಪ್ಪತ್ತೈದು ಎಕರೆ ಮೂವತ್ತೈದು ಎಕರೆ ಇದೆ ನೋಡಿ ತೆಗಿಸಿ ಇವಾಗ ಅಧಿಕಾರಿಗಳು ಹೆಂಗೋ ನಿಮ್ಮ ಕೈಗೊಂಬೆ ಕೆಲಸ ಮಾಡ್ತಾ ಇದಾರೆ ಕೆಲಸ ಮಾಡ್ಲಿ ಅದನ್ನ ಬಿಟ್ಟು ನಾನು ಹತ್ತು ಕೋಟಿ ಗ್ರಾಂಟ್ ತಂದಿದ್ದೀನಿ ಕಷ್ಟ ಬಿದ್ದಿದ್ದೀನಿ ಅಂತಂದ್ರೆ ಕಷ್ಟ ಬಿದ್ದು ಯಾರ ಮನೆಯಿಂದ ಯಾರು ತಂದಿಲ್ಲ ಮಾಡ್ಲೇಬೇಕಾಗ್ತದೆ ಇನ್ನೇನ್ ಗ್ರಾಂಟ್ ಇಲ್ಲ ತಾಲೂಕ್ ಆಫೀಸ್ ಏನಕ್ಕೆ ಮಾಡಿದ್ರಿ ನೀವು ನಿಮ್ಮ ಸರ್ಕಾರದಲ್ಲಿ ತಾಲೂಕ್ ಆಫೀಸ್ ನಡೀತಾ ಇದೆ ಮೊನ್ನೆ ಎಲ್ಲ ಮಾಡಿಸಿದ್ದೀನಿ ಅಂತ ಹೇಳಿದ್ರು ಭೂಮಿ ಆಪ್ ಮಾಡಿ ನಾವು ಗಲಾಟೆ ಮಾಡಿದ್ದಕ್ಕೋಸ್ಕರ ಮೊನ್ನೆ ತಾನೆ ಭೂಮಿ ಆಪ್ ಓಪನ್ ಮಾಡಿಸಿದೀರ ಸೋಮವಾರ ಭಾನುವಾರ ಬಂದ್ ಆಗಿದೆ ಭಾನುವಾರ ಪತ್ರಿಕಾ ಮಿತ್ರ ಮುಂದ್ಗಡೆ ನಾವು ಮಾತಾಡಿದ್ದೀವಿ ಅದನ್ನು ನೋಡ್ಕೊಂಡು ಭೂಮಿ ಹ್ಯಾಪ್ ಬಿಟ್ಟಿದ್ದಾರೆ ಇಷ್ಟು ದಿವಸ ಕಣ್ಣು ಮುಚ್ಕೊಂಡಿದ್ರ ಶಾಸಕರು ಎರಡೂವರೆ ವರ್ಷ ಆಗಿದೆ ತಾಲೂಕ್ ಆಫೀಸ್ ಓಪನ್ ಆಗಿ ನೀವು ಮೂರನೇ ಬಾರಿ ಶಾಸಕರಾಗಿದ್ರ ನಿಮಗ್ ಗೊತ್ತಿಲ್ವಾ ಇದು ಮಾಡ್ಬೇಕು ಅಂತ ಏನ್ ಭೂಮಿ ಆಪ್ ಮಾಡಿಸ್ಬೇಕು ರೈತರ ಕಷ್ಟ ಏನಿದೆ ಇಲ್ಲಿ ತಾಲೂಕ್ ಆಫೀಸ್ ಓಪನ್ ಮಾಡಿಸ್ಬೇಕು ಕೆಲಸ ಮಾಡಿಸ್ಬೇಕು ಅಂತ ನಿಮಗ್ ಗೊತ್ತಿಲ್ವಾ ಅರಿವು ಇಲ್ವಾ ಜನ ರಿಜಿಸ್ಟ್ರೇಷನ್ ಆಗಿದೆ ಆರು ತಿಂಗಳಾಗಿದೆ ಒಂದು ತಾಲೂಕು ಚೋಲೂರ್ ತಾಲೂಕಲ್ಲಿ ರಿಜಿಸ್ಟರ್ ಆಗಿ ಆರ್ ತಿಂಗಳು ಎಂಟು ತಿಂಗಳಾಗಿದೆ ಆಗಿದೆ ಜನ ಊಟ ಮಾಡಲ್ವಾ ನಿಮ್ಮದು ಮಾತ್ರ ಆದ್ರೆ ಗುಡ್ಬಂಡಿ ಅಲ್ಲಿ ಮಾಡ್ತೀರಾ ಇಲ್ಲ ಈ ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾರೆ ಈ ಈ ವಿಭಾಗದ ಜನರು ಎಲ್ಲಿ ಹೋಗ್ತಾರೆ ಇದೆಲ್ಲಾ ನೀವು ಅರಿವೆತ್ತುಕೊಂಡು ಕೆಲಸ ಮಾಡ್ಲೇಬೇಕು ನಾವು ನೀವು ಎಲ್ಲ ನಮ್ಮ ಸಂಸದರ ಬಗ್ಗೆ ಇನ್ನೊಂದು ಮಾತು ಮಾತಾಡೋಕ್ಕೂ ಬಿಡಲ್ಲ ಮಾತಾಡ್ಲು ಬಾರದು ಯಾಕಂದ್ರೆ ಅವಿ ಅವರು ಅಭಿವೃದ್ಧಿ ಕರ್ನಾಟಕದಲ್ಲಿ ಅಭಿವೃದ್ಧಿ ಅರಿಕಾರ ಅಂತಂದ್ರೆ ಸನ್ಮಾನ್ಯ ಕೆ ಸುಧಾಕರ್ ಅವರೇ ಅವ್ರಿಗೂ ನಿಮ್ಗೆ ಕಂಪೇರ್ ಮಾಡೋಕೆ ಆಗಲ್ಲ ಹೂಹೇನು ಮಾಡೋಕ್ಕಾಗಲ್ಲ ಅವ್ರ ಅಧಿಕಾರ ಚಿಕ್ಕಬಳ್ಳಾಪುರ ನೋಡ್ರಿ ಹೆಂಗಿದ್ಯೋ ನಂದಿ ಇಲ್ಸತ್ರ ರೋಪೆ ಮಾಡಿಸಿದ್ ಅವರು ನಾವೇನೋ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಅಂತಂದ್ರೆ ಏನು ಮಾಡಕ್ಕಾಗಿಲ್ಲ ಅದ್ರ ಜೊತೆಗೆ ಚಿಕ್ಕಬಳ್ಳಾಪುರ ಒಂದ್ಸಲ ಆ ರಸ್ತೆ ಎಲ್ಲಾ ರಸ್ತೆಗಳು ನೋಡಿ ಒಂದ್ಸಲ ಏನ್ ಮಾಡಿದಾರಂತ ಎಲ್ಲ ರಸ್ತೆ ಅಭಿವೃದ್ಧಿ ಏನಿದೆ ಅಂತ ಅರಿವು ಮಾಡಿಕೊಂಡು ನೀವು ಇದೆಲ್ಲಾ ಪುಂಗಿ ಬಿಟ್ಟು ಕೆಲಸ ಮಾಡಿ ನಿಮ್ ಜೊತೆಗೆ ನಾವಿರ್ತೀವಿ ಇರ್ತೀವಿ ಚೇಳೂರಲ್ಲಿ ತಾಲೂಕ್ ಆಫೀಸ್ ತಾಲೂಕ್ ಕಟ್ಟಡ ಕಟ್ಟೋ ತನಕ ಬಿಡಲ್ಲ